ನಮಸ್ಕಾರ. ಹಳೆ ಕಾಲದ ಜನರು ಒಂದ್ ಮಾತು ಹೇಳ್ತಿದ್ರು, ನಾನು ಕಲ್ ತಿಂದ್ರೂ ಜೀರ್ಣಿಸ್ಕೋತೀನಿ ಅಂತ. ಹಾಗಾದ್ರೆ ಯಾಕೆ ನಾವೀಗ ಜೀರ್ಣಿಸ್ಕೊಳಕ್ ಆಗಲ್ವಾ? ಖಂಡಿತವಾಗ್ಲೂ ತುಂಬಾ ಜನರಿಗೆ ಕಷ್ಟನೇ. ಯಾಕೆಂತಂದ್ರೆ ನೀವು ಮಧ್ಯಾಹ್ನ ಒಂದ್ ಒಳ್ಳೆ ಫಂಕ್ಷನ್ ಅಲ್ಲಿ ಊಟ ಮಾಡಿದ್ರಿ, ತುಂಬಾ ಹೆವಿಯಾಗಿ ತಿಂದ್ರೆ ಸಂಜೆ ಬರ್ತಿದ್ದಂಗೆ ನೀವು ರಾತ್ರಿ ಊಟನೇ ಸ್ಕಿಪ್ ಮಾಡ್ತೀರಾ. ನೀವು ಹೇಳ್ತೀರಾ, ಅಯ್ಯೋ ಮಧ್ಯಾಹ್ನದ್ದೇ ಹೆವಿಯಾಗಿ ಹೋಗಿದೆ, ಇನ್ನೂ ಜೀರ್ಣನೇ ಆಗಿಲ್ಲ, ನಂಗೆ ಫುಡ್ ಬೇಡ ಅಂತ ಹೇಳ್ತೀವಿ. ಅದೇ ಹಿಂದಿನ ಕಾಲದವರು ಚೆನ್ನಾಗಿ ತಿಂದ್ರುನು ಅವರು ಸಂಜೆ ಚೆನ್ನಾಗಿ ಅರಗಿಸ್ಕೊತಾ ಇದ್ರು. ಏನೇ ತಿಂದ್ರುನು ಜೀರ್ಣ ಮಾಡ್ಕೊಂಡು ಅದು ದೇಹಕ್ಕೆ ಹತ್ತ ತರ ಮಾಡ್ಕೋತಾ ಇದ್ರು. ಎಸ್, ಅಫ್ಕೋರ್ಸ್ ಅವ್ರ ಆಗ ಆಕ್ಟಿವಿಟಿ ಜಾಸ್ತಿ ಇತ್ತು. ಬರೀ ಆಕ್ಟಿವಿಟಿ ಮಾತ್ರ ಅಲ್ಲ, ಓವರ್ ಆಲ್ ಅವರ ಬಾಡಿ ಸ್ಟ್ರಕ್ಚರ್ ಕಾಂಪೊಸಿಷನ್ ಹೆಂಗಿತ್ತು ಅಂತಂದ್ರೆ ಅವರ ಮೆಟಬಾಲಿಸಮ್ ಅಂದ್ರೆ ಈ ಓವರ್ ಆಲ್ ಪ್ರಕ್ರಿಯೆ ಏನಿದೆ, ಯಾವುದೇ ಆಹಾರ ತಗೊಂಡ್ರೆ ಅದು ಜೀರ್ಣ ಆಗಿ ನಮ್ಮ ದೇಹಕ್ಕೆ ಹತ್ತದು, ಅಂದ್ರೆ ಅಬ್ಸಾರ್ಬ್ ಆಗೋದನ್ನ ನಾವು ಮೆಟಬಾಲಿಸಮ್ ಅಂತ ಕರಿತೀವಿ. ಅವರ ಮೆಟಬಾಲಿಸಮ್ ಚೆನ್ನಾಗಿತ್ತು ಅಂದ್ರೆ ಅವ್ರು ಏನೇ ತಿಂದ್ರುನು ಅದನ್ನ ಡೈಜೆಸ್ಟ್ ಮಾಡಿ ಅಬ್ಸಾರ್ಬ್ ಮಾಡಕ್ಕೆ ಅವ್ರ ಅವ್ರ ಬಾಡಿ ಕಾಂಪೊಸಿಷನ್ ಅಂದ್ರೆ ಬಾಡಿ ಕಾಂಪೊಸಿಷನ್ ಅಂದ್ರೆ ಅಗೇನ್ ಫ್ಯಾಟು ಮತ್ತೆ ಮಸಲ್ಸ್. ಅವರಲ್ಲಿ ಜಾಸ್ತಿ ಮಸಲ್ಸ್ ಇತ್ತು. ಯಾಕೆ ಜಾಸ್ತಿ ಮಸಲ್ಸ್ ಇತ್ತು? ಅವರಿಗೆ ಜಾಸ್ತಿ ಆಕ್ಟಿವಿಟಿ ಇತ್ತು. ಈಗ ನಾವು ಆಕ್ಟಿವಿಟಿ ಅಂತ ಅಂದಾಗ ನಾವು ತುಂಬಾ ಸೆಡೆಂಟ್ರಿ, ನಮ್ಗೆ ಪ್ರತಿಯೊಂದಕ್ಕೂ ಇವಾಗ ಎಲ್ಲೇ ಒಂದ್ ಕಡೆ ಹೋಗ್ಬೇಕು ಅಂತಂದ್ರೂ ನಾವು ವೆಹಿಕಲ್ನ ಮೊರೆ ಹೋಗ್ತೀವಿ, ಅಥವಾ ಏನೇ ತಿನ್ಬೇಕು ಅಂತಾದ್ರೂ ಮೊದ್ಲಾದ್ರೂ ಹೋಟೆಲಿಗೆ ನಡ್ಕೊಂಡಾದ್ರೂ ಹೋಗ್ತಿದ್ವಿ, ಅಥವಾ ವೆಹಿಕಲ್ ಅಲ್ಲಿ ಹೋಗಿ ಒಂದು ಹತ್ತು ಹೆಜ್ಜೆ ನಡೀತಿದ್ವಿ. ಇವಾಗ ಅಂತೂ ನಮ್ಗೆ ಸಿಟಿಲಂತೂ ನಮ್ಗೆ ಆ್ಯಪ್ಗಳಿದೆ, ನಮ್ಮ ಮನೆ ಬಾಗ್ಲಿಗೆ ಬರ್ತಾ ಇದೆ ಫುಡ್. ಸೊ ಹೀಗೆ ಓವರ್ ಆಲ್ ನಮ್ಮ ಆಕ್ಟಿವಿಟಿ ಕಮ್ಮಿ ಆಗಿದೆ. ಇನ್ನು ಅಡ್ಗೆ ಮನೆ ಅಂತ ಬಂದಾಗ ಮೊದಲು ಪ್ರತಿಯೊಂದನ್ನು ಕೈಯಲ್ಲೇ ರುಬ್ಬೇಕಿತ್ತು, ಅಥವಾ ಈ ತರ ತುಂಬಾ ಆಕ್ಟಿವಿಟಿ ಇತ್ತು, ಅಥವಾ ಒಲೆಯಲ್ಲಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಿರ್ಬೇಕಾದ್ರೆ ಕೂತು ನಿಂತು ಈ ತರ ಆಕ್ಟಿವಿಟಿ ತುಂಬಾ ಇತ್ತು. ನೀರ್ ಬೇಕು ಅಂತಂದ್ರೆ ಹೋಗಿ ಬಾವಿಯಿಂದ ನೀರ್ ಸೇದ್ ತಗೊಂಡ್ಬರ್ಬೇಕಿತ್ತು. ಸಿ ಓವರ್ ಆಲ್ ಈ ತರ ನಾವು ಗಮನಿಸಿದಾಗ ನಾವು ಈಗ ಒಂಥರ ಸೆಡೆಂಟ್ರಿ ಲೈಫ್ ಸ್ಟೈಲ್, ನಮ್ಮ ಆಕ್ಟಿವಿಟಿ ತುಂಬಾ ಕಡಿಮೆ ಆಗಿದೆ. ಈಗ ಒಂದು ಎಕ್ಸ್ಟ್ರಾ ಎಫರ್ಟ್ ಬೇಕು ನಾವು ಆಕ್ಟಿವಿಟಿ ಚೆನ್ನಾಗಿ ಇಟ್ಕೋಬೇಕು ಅಂತಾದ್ರೆ. ಸೊ ಈ ತರ ಆಕ್ಟಿವಿಟಿ ಚೆನ್ನಾಗಿದ್ದಾಗ ನಮ್ಮ ಜೀರ್ಣ ಪ್ರಕ್ರಿಯೆ ಇರ್ಬೋದು ಅಥವಾ ಅಬ್ಸಾರ್ಪ್ಷನ್ ಏನಿರೋದು ಅದು ಜಾಸ್ತಿ ಇರುತ್ತೆ. ಸೊ ಮೊದ್ಲಿನ ಕಾಲದವರಿಗೆ ಆ ಮೆಟಬಾಲಿಸಮ್ ಜಾಸ್ತಿ ಇತ್ತು. ಯಾಕೆಂತಂದ್ರೆ ಅವರ ಆಹಾರ ವಿಹಾರ ಆ ಥರ ಆ ಕ್ರಮದಲ್ಲಿ ಇತ್ತು. ಆ ಕಾರಣದಿಂದಾಗಿ ಅವ್ರಿಗೆ ಆ ಜೀರ್ಣ ಅಥವಾ ಈ ಮೆಟಬಾಲಿಸಮ್ ಜಾಸ್ತಿ ಇದ್ದಿದ್ದಂಥದ್ದು. ಸೊ ಇವಾಗ ನಮ್ ಮೆಟಬಾಲಿಸಮ್ ಕಮ್ಮಿ ಆಗಿರೋಂಥದ್ದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನಾವು ಬೇಸಿಕಲಿ ಈ ತರ ಆಕ್ಟಿವಿಟಿ ಮೇಲೆ ಗಮನ ಹರಿಸ್ಬೇಕಾಗಿರೋಂಥದ್ದು. ಈಗ ಆಕ್ಟಿವಿಟಿ ಅಂದ ತಕ್ಷಣ ನೀವು ಕೆಲವೊಂದ್ಸಲಿ ಕೆಲವ್ರು ಹೇಳ್ತಾರೆ, ನಾನು ಏನು ಕೆಲ್ಸನೇ ಮಾಡಲ್ಲ, ಸೊ ನನಗೆ ಜಾಸ್ತಿ ಆಹಾರ ಬೇಡವೇ ಬೇಡ ಅಂತ. ಬಟ್ ಆ ಥರ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಯಾಕೆಂತಂದ್ರೆ ಒಂದು ದೇಹ ವರ್ಕ್ ಆಗ್ಬೇಕು ಅಂತಂದ್ರೆ ಒಂದಿಷ್ಟು ಕ್ಯಾಲರೀಸ್ ಬೇಕೇ ಬೇಕು. ನಾವು ಅದನ್ನ ರೆಸ್ಟಿಂಗ್ ಮೆಟಬಾಲಿಕ್ ರೇಟ್ ಅಂತ ನಾವು ಕರಿತೀವಿ. ಅಂದ್ರೆ ಬಾಡಿ ಅಟ್ ರೆಸ್ಟ್, ನೀವು ಏನು ಆಕ್ಟಿವಿಟಿ ಮಾಡಲ್ಲ, ಈವನ್ ಒಂದ್ ಕೈ ಎತ್ತಲ್ಲ, ಸುಮ್ನೆ ಒಂದು ದೇಹ ಮಲಗಿರ್ಬೇಕಾದ್ರೆ ಅಥವಾ ಸುಮ್ನೆ ಕೂತಿರ್ಬೇಕಾದ್ರೂ ದೇಹಕ್ಕೆ ಶಕ್ತಿ ಬೇಕೇ ಬೇಕು, ಎನರ್ಜಿ ಕಂಟಿನ್ಯೂಸ್ ಬೇಕೇ ಬೇಕು. ಯಾಕಂದ್ರೆ ನಮ್ಮ ಪ್ರತಿಯೊಂದು ಅಂಗಾಂಗಗಳು ವರ್ಕ್ ಆಗ್ಬೇಕು ಅಂತಂದ್ರೆ ಇಂಟರ್ನಲ್ಲಿ ಎನರ್ಜಿ ಬೇಕು. ನಾವು ಅದನ್ನ ರೆಸ್ಟಿಂಗ್ ಅಂತ ಹೇಳ್ತೀವಿ. ನಾವು ಎಕ್ಸ್ಟ್ರಾ ಆಕ್ಟಿವಿಟಿ ಮಾಡ್ತೀವಿ ಏನಿದೆ ಅದಕ್ಕೆ ನಾವು ಎಕ್ಸ್ಟ್ರಾ ತಿನ್ಬೇಕಾಗಿರೋಂಥದ್ದು. ಆದ್ರೆ ಬೇಸಿಕ್ ಆಗಿ ನಮ್ಮ ದೇಹ ವರ್ಕ್ ಆಗ್ಬೇಕು ಅಂತ ಆದ್ರೆ ನಾವು ಖಂಡಿತವಾಗ್ಲೂ ಒಂದಿಷ್ಟು ಆಹಾರ ಸೇವನೆ ಮಾಡ್ಲೇಬೇಕು. ಈಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆಯಲ್ಲಿ ಹೇಳೋದಂತಾದ್ರೆ ಕಾರ್. ಈಗ ಕಾರ್ ಓಡ್ಬೇಕು ಅಂತಂದ್ರೆ ಎಂಜಿನ್ ಆನ್ ಆಗಿರ್ಬೇಕು ಅಂತಾದ್ರೆ ಅದಕ್ಕೊಂದು ಫ್ಯೂಯಲ್ ಬೇಕೇ ಬೇಕು. ಅದೇ ತರ ನಮ್ಮ ಬಾಡಿ ವರ್ಕ್ ಆಗ್ಬೇಕು ಅಂತಂದ್ರೆ ನಾವು ಅದಕ್ಕೆ ಫುಡ್ ಕೊಡ್ತಾನೆ ಇರಬೇಕು. ಈ ಒಂದ್ ದಿವಸ ಎರಡ್ ದಿವಸ ಒಂದ್ certain period of time food ಇಲ್ಲದೆ ಬಾಡಿ ಇರೋದನ್ನೆಲ್ಲ ಯೂಸ್ ಮಾಡ್ಕೊಳತ್ತೆ, ಬಟ್ ಒಂದ್ ಹಂತದಲ್ಲಿ ಅದು ಖಂಡಿತ ಸ್ಟಾಪ್ ಆಗುತ್ತೆ. ಸೊ ಈ ಕಂಟಿನ್ಯೂಸ್ ಫ್ಯೂಯಲ್ ಬೇಕೇ ಬೇಕು. ಸೊ ರೆಸ್ಟಿಂಗ್ ಮೆಟಬಾಲಿಸಮ್ ಏನಿದೆ ಅಷ್ಟು ಫುಡ್ ನಾವು ತಗೊಳ್ಳೇಬೇಕು. ಅದಕ್ಕಿಂತ ತುಂಬಾ ಕಮ್ಮಿ ತಗೊಂಡ್ರೆ ದೇಹ ತಡ್ಕೊಳ್ಳಲ್ಲ. ಏನೇ ತಿಂದ್ರೂ ನೀವು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಆವಾಗ ನಾವು ವೆಯ್ಟ್ ಲಾಸ್ ಆಗಕ್ ಸಾಧ್ಯ ಇಲ್ಲ. ತುಂಬಾ ಜನ ಹೇಳ್ತಾರೆ ನಾನು ಒಂದೇ ರೊಟ್ಟಿ ತಿಂತೀನಿ ಆದ್ರೂ ನನ್ಗೆ ನನ್ ತೂಕನೇ ಕಮ್ಮಿ ಆಗ್ತಾ ಇಲ್ಲ ಅಂತ. ಸೊ ಈ ರೆಸ್ಟಿಂಗ್ ಅಂದ್ರೆ ದೇಹಕ್ಕೆ ಏನ್ ಬೇಕು ಬೇಸಿಕ್ ಕ್ಯಾಲರೀಸ್ ನಾವು ಅಷ್ಟು ತಿನ್ನದೆ ಹೋದ್ರೆ ನಾವು ಏನೇ ತಿಂದ್ರೂ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಯಾಕಂತಂದ್ರೆ ಬಾಡಿ ಥಿಂಕ್ಸ್ ಓಕೆ ನಾವು ಸ್ಟ್ರೆಸ್ ಮೋಡ್, ನಂಗೆ ಏನ್ ಫುಡ್ ಸಿಗಲ್ಲ ನೆಕ್ಸ್ಟ್, ಸೊ ಸಿಕ್ಕಿದ್ದನ್ನೆಲ್ಲ ನಾನು ಸ್ಟೋರ್ ಮಾಡ್ಕೋಬೇಕು ಅಂತ ಒಂದು ಸಿಗ್ನಲ್ ಕ್ರಿಯೇಟ್ ಆಗಿರುತ್ತೆ ಬಾಡಿ ಒಳಗಡೆ. ಸೊ ಆ ಕಾರಣದಿಂದಾಗಿ ನಮ್ಮ ರೆಸ್ಟಿಂಗ್ ಅಂದ್ರೆ ರೆಸ್ಟ್ ಅಲ್ಲಿ ಇದ್ದಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಆಹಾರ ನಾವು ಸೇವಿಸ್ಲೇಬೇಕು. ಸೊ ಒಂದು resting metabolic heart rate, so ಅಷ್ಟನ್ನ ನಾವು ಆಹಾರ ಸೇವಿಸ್ಬೇಕು. ಇದ್ರ ಜೊತೆಗೆ ನಮ್ಗೆ ಆಕ್ಟಿವಿಟಿ ಚೆನ್ನಾಗಿರ್ಬೇಕಾಗಿರೋಂಥದ್ದು. ಫಿಸಿಕಲ್ ಆಕ್ಟಿವಿಟಿ ಅಂದ್ರೆ ವಾಕಿಂಗ್ ಇರ್ಬೋದು, ಅಥವಾ ಯಾವುದೇ ನಿಮಗೆ ಜಿಮ್ಮಿಗೆ ಹೋಗೋಂಥದ್ದು, ಅಥವಾ ಮನೇಲೇ ಎಕ್ಸಸೈಸ್ ಮಾಡೋಂಥದ್ದು, ಯೋಗ ಮಾಡೋಂಥದ್ದು, ಹೀಗೆ ಯಾವುದೇ ಥರದ ಆಕ್ಟಿವಿಟಿ ಇದ್ದಾಗ ಈ ಮೆಟಬಾಲಿಸಮ್ ನಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ ಅಥವಾ ಎಬ್ಸಾರ್ಪ್ಷನ್ ಇಂಪ್ರೂವ್ ಆಗುತ್ತೆ. ಸೊ ಯಾಕಂದ್ರೆ ಸೆಲ್ಸ್ ಎಲ್ಲ ಒಂಥರ ಹಸ್ಕೊಂಡಿರತ್ತೆ, ಅವಾಗ ನಾವು ಏನೇ ಆಹಾರ ಕೊಟ್ಟರು ಅದು ತಗೊಳತ್ತೆ, ಅದು ಹೀರ್ಕೊಳ್ಳುತ್ತೆ. ಸೊ ಆ ಕಾರಣದಿಂದಾಗಿ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್. ಇನ್ನು ಜಾಸ್ತಿ ಫ್ಯಾಟ್ ಇದ್ದಾಗ ಬಾಡಿಯಲ್ಲಿ, ಈಗ ತುಂಬಾ ತೂಕ ಜಾಸ್ತಿ ಇರೋರು ತೂಕ ಕಮ್ಮಿ ಮಾಡಕ್ ನೋಡಿದಾಗ ಬಾಡಿಲಿ ಜಾಸ್ತಿ ಫ್ಯಾಟ್ ಇದ್ದಾಗ ಈ ಮೆಟಬಾಲಿಸಮ್ ಸ್ಲೋ ಆಗುತ್ತೆ, ಯಾಕೆಂತಂದ್ರೆ ಟೈಮ್ ತಗೊಳತ್ತೆ. ಸೊ ಇಂಥ ಸಂದರ್ಭದಲ್ಲಿ ನಾವೇನ್ ಹೇಳ್ತೀವಿ, ಗುಡ್ ಲೈಫ್ ಸ್ಟೈಲ್ ಇಟ್ಕೊಳ್ಳಿ, ಜೊತೆಗೆ ಕೆಲವೊಂದು ಆಹಾರ ಪದಾರ್ಥಗಳನ್ನ ಸೇವಿಸಿದಾಗ ಈ ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡ್ಬೋದು. ನೀವು ಗಮನಿಸಿರ್ಬೋದು, ಈಗ ಜೀರಿಗೆ ಇರ್ಬೋದು ಅಥವಾ ಸೋಂಫ್ ಇರ್ಬೋದು, ಅದನ್ನೆಲ್ಲ ತಿಂದಾಗ ಅಥವಾ ಓಂ ಕಾಳು ಇರ್ಬೋದು, ಇವುಗಳನ್ನೆಲ್ಲ ತಿಂದಾಗ ನಿಮ್ಗೆ ಜೀರ್ಣ ಚೆನ್ನಾಗ್ ಆಗ್ತಾ ಇದೆ. ಕೆಲವೊಂದ್ಸಲಿ ನೀವು ಹೆವಿ ಮೀಲ್ ತಿಂದಾದ್ಮೇಲೆ ಈಗ ಸೋಂಫ್ ತಿನ್ನಂತ ಅಭ್ಯಾಸ ಇರತ್ತಲ್ಲ, ಸೊ ಇದರಿಂದ ಜೀರ್ಣ ಚೆನ್ನಾಗಾಗಿದೆ ಅಂತ ನೀವು ಅನ್ಕೋ I mean ಅನ್ಸತ್ತಲ್ವಾ? ಖಂಡಿತವಾಗ್ಲೂ ಹೌದು. ಇಂತಹ ನಾವು ಚಿಕ್ಕ ಚಿಕ್ಕ ಮನೆ ಮದ್ದುಗಳು ಏನಿದೆ ಇದು ಮಾಡ ಈ ತರ ಮಾಡೋದ್ರಿಂದ ನಮ್ಮ ಮೆಟಬಾಲಿಸಮ್ ಅನ್ನ ನಾವು ಜಾಸ್ತಿ ಮಾಡ್ಬೋದು. ಈ ಫ್ಯಾಟ್ ಜಾಸ್ತಿ ಇದ್ದಾಗ fat metabol overall metabolism slow down ಆಗುತ್ತೆ. ಅಂತ ಸಂದರ್ಭದಲ್ಲಿ ಇಂತಹ ಪದಾರ್ಥಗಳನ್ನ ಜಾಸ್ತಿ ನಾವು ಸೇವಿಸೋದ್ರಿಂದ ನಮ್ಮ ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡ್ಬೋದು. ಅಂದ್ರೆ ನಾವು ಏನೇ ಆಹಾರ ತಗೊಂಡ್ರು ಅದನ್ನ ಫಾಸ್ಟ್ ಆಗಿ ಎನರ್ಜಿಗೆ ಕನ್ವರ್ಟ್ ಮಾಡಕ್ ಸಾಧ್ಯ ಇದೆ. ಯಾವಾಗ್ಲೂ ಇಲ್ದಿದ್ರೆ ಏನಾಗುತ್ತೆ, ಅದು ಸ್ಲೋ ಕನ್ವರ್ಟ್ ಆದ ತಕ್ಷಣ ಜಾಸ್ತಿ ಫ್ಯಾಟ್ ಅಕ್ಯುಮುಲೇಷನ್ ಆಗಂತದ್ದು. ಸೊ ಆ ಕಾರಣದಿಂದಾಗಿ ಇಂತಹ ಪದಾರ್ಥಗಳು ಈಗ ಜೀರಿಗೆ ಇರ್ಬೋದು ಅಥವಾ ಸೋಂಪು ಅಥವಾ ಓಂಕಾಳು ಅಥವಾ ಗ್ರೀನ್ ಟೀ, ಇದನ್ನೆಲ್ಲ ಒಂದು ಪ್ಯಾಟರ್ನ್ ಅಲ್ಲಿ ತಿಂದಾಗ, ಅಂದ್ರೆ ಒಂದು ಒಳ್ಳೆ ನಿಗದಿತ ಅವಧಿಯಲ್ಲಿ ಅಥವಾ ಯಾಕೆಂತಂದ್ರೆ ಪ್ರತಿಯೊಂದು ಆಹಾರನು ಯಾವ ಸಮಯದಲ್ಲಿ ತಿಂತೀವಿ ಅದ್ರ ಮೇಲೆ ಅದ್ರ ಪರಿಣಾಮ ಡಿಸೈಡ್ ಆಗಂತದ್ದು. ಕೆಲವೊಂದು ಪದಾರ್ಥಗಳನ್ನ ಬೆಳಿಗ್ಗೆ ತಿನ್ಬೇಕು, ಕೆಲವೊಂದು ಪದಾರ್ಥಗಳನ್ನ ಮಧ್ಯಾಹ್ನ, ಕೆಲವೊಂದನ್ನ ರಾತ್ರಿ. ಆವಾಗ ಅದರ ಇಫೆಕ್ಟ್ ಏನಿದೆ ಬಾಡಿ ಮೇಲೆ ಅದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ನಿಮ್ಗೆ ಏನು ಅನು ಏನ್ ಬೇಕು ರಿಸಲ್ಟ್ ಅದ್ರ ಮೇಲೆ ಟೈಮಿಂಗ್ ಡಿಸೈಡ್ ಮಾಡೋಂಥದ್ದು. ತುಂಬಾ ಸಲ ನಮ್ಗೆ ಕ್ಲೈಂಟ್ಸ್ಗಳು ಬಂದಾಗ ಕೇಳ್ತೇವೆ, ನೀವು ನಾನು ಏನ್ ತಿಂತಿದ್ದೆ ಅದನ್ನೇ ಕೊಟ್ಟಿದ್ದೀರಲ್ಲ ಮೇಡಮ್, ನೀವು ಏನ್ ಚೇಂಜ್ ಕೊಟ್ರಿ, ನೀವು ಆಸ್ ಅ ನ್ಯೂಟ್ರಿಷನಿಸ್ಟ್ ಏನ್ ಚೇಂಜ್ ಮಾಡಿದೀರಾ ಡಯಟ್ ಅಲ್ಲಿ ಅಂತ. ಸೊ ಯಾವಾಗ್ಲೂ ಡಯಟ್ ಅಂದ್ರೆ ಏನು ಅಂತಂದ್ರೆ ಯಾವ ಪದಾರ್ಥವನ್ನ ಯಾವ ಟೈಮಲ್ಲಿ ತಗೋಬೇಕು ಅಂತ ಹೇಳೋದನ್ನ ಡಿಸೈಡ್ ಮಾಡೋಂಥದ್ದು. ಯಾಕೆಂತಂದ್ರೆ ಈಗ ಚೆನ್ನಾಗಿ ಜೀರ್ಣ ಆಗ್ಬೇಕು ಅಂತಂದ್ರೆ ಊಟ ಆದ ತಕ್ಷಣ ತಗೊಳ್ಳೋಂಥದ್ದು, ಕೆಲವೊಂದು ಪ ಕೆಲವೊಂದ್ಸಲಿ ಊಟದ ಮೊದ್ಲು ತಗೊಳ್ಬೇಕಾಗಿರೋಂಥದ್ದು, ಕೆಲವೊಂದ್ಸಲಿ ಮಲಗ್ಬೇಕಾದ್ರೆ ತಗೊಳ್ಬೇಕು, ಕೆಲವೊಂದ್ಸಲಿ ಬೆಳಿಗ್ಗೆ ಎದ್ದ ತಕ್ಷಣ ತಗೊಳ್ಬೇಕು. ಸೊ ಇಂಥದ್ದನ್ನ ಈಗ ನೀವು ಏನು ಮಾಮೂಲಿ ದಿನನಿತ್ಯದಲ್ಲಿ ಬಳಸ್ತಾ ಇದ್ದೀರೋ ಪದಾರ್ಥಗಳು ಅದನ್ನ ಕರೆಕ್ಟ್ ಆದ ಟೈಮಲ್ಲಿ ಕರೆಕ್ಟ್ ಆದ ಕ್ವಾಂಟಿಟಿಯಲ್ಲಿ, ಯಾಕೆಂತಂದ್ರೆ ಯಾವ್ದು ಎಷ್ಟು ಪ್ರಮಾಣದಲ್ಲಿ ತಗೊಂಡ್ರೆ ಸ ಕರೆಕ್ಟ್ ಆಗಿರತ್ತೆ ಅಂತ ಹೇಳೋದನ್ನ ನಾವು ಡಿಸೈಡ್ ಮಾಡೋಂಥದ್ದು. ಸೊ ನಾವು ಕ್ವಾ ನ್ಯೂಟ್ರಿಷನ್ ಅಲ್ಲಿ ಈ ತರ ಕಸ್ಟಮೈಸ್ಡ್ ಡಯಟ್ ಅಂದ್ರೆ ನಿಮ್ಮ ದೇಹದ ಅನುಗುಣವಾಗಿ ನಿಮ್ಮ ಮೆಟಬಾಲಿಸಮ್ ಅನ್ನ ಅರ್ಥ ಮಾಡ್ಕೊಂಡು ನಿಮ್ಮ ರೆಸ್ಟಿಂಗ್ ಅಲ್ಲಿ ರೆಸ್ಟಿಂಗ್ ಅಲ್ಲಿ ಎಷ್ಟು ನಿಮ್ಗೆ ಎನರ್ಜಿ ಬೇಕು, ಎಷ್ಟು ಕ್ಯಾಲರೀಸ್ ಬೇಕು, ಪ್ಲಸ್ ನಿಮ್ದು ಓವರ್ ಆಲ್ ಜೀರ್ಣಕ್ರಿಯೆ ಹೆಂಗಿದೆ ಅಂತ ಅರ್ಥ ಮಾಡ್ಕೊಂಡು ನಾವು ಡಿಸೈಡ್ ಮಾಡೋಂಥದ್ದು, ನೀವು ಇಷ್ಟು ತಗೋಬೇಕು ಅಥವಾ ಇಷ್ಟು ಪದಾರ್ಥವನ್ನ ಈ ಇಂಥ ಪದಾರ್ಥವನ್ನ ನೀವು ಈ ಟೈಮಲ್ಲಿ ಸ್ವೀಕರಿಸ್ಬೇಕು ಅಂತ. ಸೊ ಈ ತರ ಪದಾರ್ಥಗಳನ್ನ ಸ್ವೀಕರಿಸ್ತಾ ಅಂದ್ರೆ ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡಬೇಕು. ಯಾಕೆಂತಂದ್ರೆ ಇನ್ನು ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಆರೋಗ್ಯ ಸಮಸ್ಯೆ ಇದ್ದಾಗ ಮೆಟಬಾಲಿಸಮ್ ಸ್ಲೋ ಇರುತ್ತೆ. ಸ್ಲೋ ಇದ್ದಾಗ ನಮ್ಗೆ ಅದೇ ನಾನು ಹೇಳ್ದಂಗೆ ಎನರ್ಜಿ ಕನ್ವರ್ಟ್ ಆಗೋದು ಸ್ಲೋ ಆಗಿರುತ್ತೆ, ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಇರೋಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಕೆಲವೊಂದ್ಸಲ ಈಗ ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರಿಗೆ ಯಾವಾಗ್ಲೂ ತೂಕದ ಸಮಸ್ಯೆಗಳು ಕಣ್ ಕಂಡು ಬರುತ್ತೆ. ಈಗ ಹೈಪೋಥೈರಾಯ್ಡಮ್ ಇದ್ದ ಇದ್ದವ್ರಿಗೆ ಗೊತ್ತು, ತೂಕ ಕಮ್ಮಿ ಮಾಡೋದು ತುಂಬಾ ಕಷ್ಟ. ಯಾಕೆಂತಂದ್ರೆ ಅವರ ಮೆಟಬಾಲಿಸಮ್ ಸ್ಲೋ ಇರುತ್ತೆ. ಸೊ ಈ ಮೆಟಬಾಲಿಸಮ್ ಸ್ಲೋ ಅಂದ್ರೆ ಅವ್ರದ್ದು ಓವರ್ ಆಲ್ ಹಾರ್ಮೋನ್ಸ್ ಪ್ರಾಬ್ಲಮ್ ಇಂದಾಗಿ ಡೈಜೆಷನ್ ಅಬ್ಸಾರ್ಪ್ಷನ್ ತುಂಬಾ ಫಾಸ್ಟ್ ಆಗಿ ಆಗಲ್ಲ. ಇಂಥ ಸಂದರ್ಭದಲ್ಲಿ ಕೆಲವೊಂದು ಈಗ ಫುಡ್ ಹೇಳಿದಂಥದ್ದನ್ನೆಲ್ಲ ಜಾಸ್ತಿ ಮಾಡಿದಾಗ, ಉದಾಹರಣೆಗೆ ಈಗ ಪ್ರೋಟೀನ್ಸ್ ಅನ್ನ ಜಾಸ್ತಿ ಮಾಡಿದಾಗ್ಲೂ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ಸೊ ಹೀಗೆ ಬೇರೆ ಬೇರೆ ತರದ ಫುಡ್ಗಳನ್ನ ಸ್ವೀಕರಿಸಿದಾಗ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ಇನ್ನು ಕೆಲವರಿಗೆ ನಾವು ಒಂದ್ ಯಾವುದೇ ಆಹಾರ ಸೇವಿಸಿದಾಗ ಅದನ್ನ ಜೀರ್ಣ ಮಾಡ್ಕೋಬೇಕಾದ್ರೆ ಒಂದು ಎನರ್ಜಿ ಬೇಕು, ಆವಾಗ್ಲೂ ನಾವು ಎನರ್ಜಿನ ಎಕ್ಸ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಸೊ ಆ ತರದಲ್ಲೂ ನಾವು ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡಕ್ ಸಾಧ್ಯ. ಆ ಕೆಲ ಕೆಲವರಿಗೆ ಜಾಸ್ತಿ ಖಾರ ಇರೋಂಥದ್ದು, ಖಾರ ಪದಾರ್ಥಗಳು ತಿಂದಾಗ ನಮಗೆ ಜಾಸ್ತಿ ಎನರ್ಜಿ ಬೇಕು ಅದನ್ನ ಜೀರ್ಣ ಮಾಡ್ಕೊಳ್ಳೋಕ್ಕೆ. ಸೊ ಈ ತರದಲ್ಲೂ ನಾವು ಎನರ್ಜಿ ಸ್ಪೆಂಡ್ ಅನ್ನ ಜಾಸ್ತಿ ಮಾಡ್ಕೊಂಡು ನಾವು ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡ್ಬೋದು. ಆದ್ರೆ ಈ ತರ ನಾವು ಈಗ ಒಂದು ಉದಾಹರಣೆ ಕೊಟ್ಟೆ, ಖಾರ ತಿನ್ನೋದ್ರಿಂದ ಮೆಟಬಾಲಿಸಮ್ ಜಾಸ್ತಿ ಮಾಡ್ಬೋದು ಅಂತ. ಬಟ್ ಹಂಗೇಳಿ ನಾವು ಜಾಸ್ತಿ ಖಾರ ತಿಂದ್ರೆ ಅದರಿಂದ ಬೇರೆ ಸೈಡ್ ಎಫೆಕ್ಟ್ಸ್ಗಳು ಸಾಧ್ಯತೆ ಇದೆ. ಅಂದ್ರೆ ನಿಮ್ಮ ಗಟ್ ಹೆಲ್ತ್ ಹಾಳಾಗ್ಬೋದು, ನಿಮ್ಗೂ ಎದೆ ಉರಿ, ಹೊಟ್ಟೆ ಉರಿ, ಆ ಥರ ಅಸಿಡಿಟಿ ಪ್ರಾಬ್ಲಮ್, ಆ ಥರ ಪ್ರಾಬ್ಲಮ್ಗಳು ಬರೋ ಸಾಧ್ಯತೆ ಇದೆ. ಸೊ ಆ ಕಾರಣದಿಂದಾಗಿ ನಿಮ್ಮ ದೇಹದ ಅನುಗುಣವಾಗಿ ನಿಮ್ಮ ದೇಹವನ್ನ ಅರ್ಥ ಮಾಡ್ಕೊಂಡು ಡಿಸೈಡ್ ಮಾಡ್ಬೇಕಾಗಿರೋದು ಯಾವ ತರದ ಫುಡ್ಗಳು ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡ ಮಾಡುತ್ತೆ ಅಂತ. ಆನ್ ಫಸ್ಟ್ ಪ್ಲೇಸ್ ನಾವ್ ಏನ್ ನೋಡ್ಬೇಕು ಅಂತಂದ್ರೆ ಯಾಕೆ ಮೆಟಬಾಲಿಸಮ್ ಸ್ಲೋ ಆಗಿದೆ, ನಾವು ಯಾಕೆ ಜೀರ್ಣ ಮಾಡ್ಕೋತಾ ಇಲ್ಲ, ಈ ಯಾಕೆಂತಂದ್ರೆ ಕೆಲವೊಂದ್ಸಲಿ ಇಂಟೆಸ್ಟೈನ್ ಅಲ್ಲಿ ಇರುವ ಬ್ಯಾಕ್ಟೀರಿಯಾಗಳಿಂದಾಗಿನೂ ಸ್ಲೋ ಡೌನ್ ಆಗಿರುತ್ತೆ. ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗನು ನಮ್ಮ ಮೆಟಬಾಲಿಸಮ್ ಸ್ಲೋ ಆಗಿರುತ್ತೆ. ಸೊ ಓವರ್ ಆಲ್ ಒಂದು ವೆಯ್ಟ್ ಲಾಸ್ ಅಂತ ಕನ್ಸಿಡರ್ ಮಾಡಿದಾಗ ನಮ್ಮ ಮೆಟಬಾಲಿಸಮ್ ಹೆಂಗಿದೆ, ನಾವು ಹೇಗೆ ಜೀರ್ಣ ಮಾಡ್ಕೊಂಡು ಅದನ್ನ ದೇಹಕ್ಕೆ ಅರಗಿಸ್ಕೋತೀವಿ ಅಥವಾ ದೇಹ ಅದನ್ನ ಹೇಗೆ ಹೀರ್ಕೊಳ್ಳುತ್ತೆ, ಇದ್ರ ಮೇಲೆ ನಮ್ದು over all weight loss depend ಆಗಿರುತ್ತೆ. ಕೇವಲ ನಾವು ಕ್ವಾಂಟಿಟಿ ಕಮ್ಮಿ ತಿನ್ನೋದು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಓವರ್ ಆಲ್ ಎಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ನಾವು ವೆಯ್ಟ್ ಲಾಸ್ ಡಯಟ್ ಅನ್ನ ಫಾಲೋ ಮಾಡಬೇಕು.